ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತಿಳಿಸುವುದೇನೆಂದರೆ, ಮಹಿಳೆಯರು ದೇವರಿಗೆ ದೀಪ ಹಚ್ಚುವಾಗ ಈ ಮಂತ್ರವನ್ನು ಹೇಳಿ. ಪ್ರತಿ ದಿವಸ ಹೆಣ್ಣುಮಕ್ಕಳು ಸ್ನಾನ ಆದಮೇಲೆ ದೇವ್ರ ದೀಪ ಹಚ್ಚಬೇಕು ಅಂದರೆ ಈ ಮಂತ್ರ ಹೇಳಿ, ತುಂಬ ಒಳ್ಳೆಯದಾಗತ್ತೆ. ಹೆಣ್ಮಕ್ಳು ದೇವ್ರ ದೀಪ ಹಚ್ಚಬೇಕು ಅಂತಂದರೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖದಂ ಸಂಪದಂ ಶತ್ರುವೃದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪಂ ಹರತೆ ಮೇ ಪಾಪಂ ಸಂಧ್ಯಾ ದೀಪ ನಮೋಸ್ತುತೆ. ಈ ಮಂತ್ರನ ಪ್ರತಿ ದಿವಸ ದೀಪ ಹಚ್ಚಬೇಕು ಅಂದರೆ ಹೇಳಿ ಸ್ನೇಹಿತರೆ.